ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಕನ್ನಡದ ಒಂದು ಪ್ರಸಿದ್ಧ ಕಾದಂಬರಿ ಇದೆ, ದೊಡ್ಡ ಮನೆ ಅಂತ ಹೇಳ್ಬಿಟ್ಟು ಎಚ್.ಎಲ್. ನಾಗೇಗೌಡರು ಬರೆದಿದ್ದದನ್ನ ಭಾಳ ಪ್ರಸಿದ್ಧಿ ಅದು. ಅದು ಒಂದು ಅಧ್ಯಾಯದ ಒಂದು ಶೀರ್ಷಿಕೆ ಏನು ಗೊತ್ತಾ? ಆ ತಲೆ. ಇವತ್ತು ಆ ತಲೆ, ಇವತ್ತು ಒಂದು ತಲೆ ಬುರುಡೆ, ಒಂದು ತಲೆ ಬುರುಡೆ ಕರ್ನಾಟಕಾದ್ಯಂತ ಒಂದು ಊರಿನ ಬಗ್ಗೆ ಮಾತಾಡೋಂಗಾಗಿದೆ. ಜನಸಾಮಾನ್ಯ ಶ್ರೀಸಾಮಾನ್ಯದಿಂದ ಹಿಡಿದು ಅತಿರಥ ಮಹಾರಥಗಳು ಮಾತಾಡೋಂಗಾಗಿದೆ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳು, ವಕೀಲರುಗಳು ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳು, ಪ್ರಗತಿಪರರು ಎಲ್ಲರೂ ಸಹ ಇದ್ರ ಬಗ್ಗೆ ಧ್ವನಿ ಎತ್ತೋ ರೀತಿಯಲ್ಲಿ, ಸರ್ಕಾರ ಪ್ರಶ್ನೆ ಮಾಡೋ ರೀತಿಯಲ್ಲಿ ಆಗಿದೆ. ಮತ್ತು ಎಷ್ಟೋ ಜನ ತಲೆ ಕೆಡಿಸ್ಕೊಂಬಿಟ್ಟು, ಅಂದರೆ ನಿದ್ದೆಗೆಟ್ಟಿದೆ, ಅಲ್ಲೇ ಕೆಲಸ ಮಾಡಿದಂಥ ಪೊಲೀಸ್ ಆಫೀಸರ್ಗಳು ಅಥವಾ ರಿಟೈರ್ಡ್ ಆಗಿ ಆರಾಮ ನೆಮ್ಮದಿಯಾಗಿ ಮನೆಯಲ್ಲಿ ಕಾಲ ಕಳಿಬೇಕಾದಂಥ ಪೊಲೀಸ್ ಆಫೀಸರ್ಗಳು ಖಾಸಗಿ ವೆಹಿಕಲ್ ಹಾಕ್ಕೊಂಡು ಒತ್ತಲ್ಲದ ಹೊತ್ತಿನಲ್ಲಿ, ಟೈಮಲ್ಲದ ಟೈಮ್ನಲ್ಲಿ ಇಡೀ ಊರನ್ನು ಪ್ರದಕ್ಷಿಣೆ ಹಾಕುವ, ಸುತ್ತುವ, ಟೆನ್ಷನ್ ತಗೊಂಡು ಬೆವರಿಳಿಸುವ ಪರಿಸ್ಥಿತಿ ಬಂದಿದೆ. ನಿಮ್ಗೆ ಗೊತ್ತಿದೆ ನಾನು ಯಾವುದ್ರ ಬಗ್ಗೆ ಪೀಡಿಕೆ ಆಗ್ತಾಯಿದ್ದೆ ಅಂತ ಹೇಳ್ಬಿಟ್ಟು. ಇದೇ 3ನೇ ತಾರೀಕು ಧರ್ಮಸ್ಥಳದ ಒಬ್ಬ ವ್ಯಕ್ತಿ ಬರ್ತಾನೆ. ಅದು ಒಂದು 10 ವರ್ಷದಿಂದ 15 ವರ್ಷದಿಂದ ಅಲ್ಲಿ ಇರಲಿಲ್ಲಂತೆ, ಬೇರೆ ಕಡೆ ಇದ್ದಂತೆ. ಒಂದು 15 ವರ್ಷದಿಂದ ನಾನು ಕೆಲಸ ಮಾಡ್ತಾಯಿದ್ದೆ, ನೂರಾರು ಹೆಣಗಳನ್ನ ಊತಾಕಿದ್ದೀನಿ. ಅದ್ರ ಹಿಂದೆ ದೊಡ್ಡ ದನಿಗಳಿದ್ದರು. ನಾನಾ ಕೆಲಸ ಮಾಡಿದಾಗ ನನಗೆ ಜೀವ ಬೆದರಿಕೆ ಆಗ್ತಾಯಿದ್ರು. ನಾನು ಊತಿರುವ ಸ್ಥಳಗಳನ್ನು ತೋರಿಸ್ತೀನಿ ಅಂತ ಹೇಳ್ತಾನೆ. ನಿಮಗೆ ಪ್ರತಿ ಊರಲ್ಲಿ ಒಂದು ಸ್ಮಶಾನ ಅಂತ ಇರುತ್ತೆ, ಹೆಚ್ಚು ನಿಮಿಷ ಒಂದು ಕಡೆ ಒಂದೇ ಕಡೆ ಉಳ್ತಾ ಇರ್ತಾರೆ. ಇಲ್ಲ ಹಂಗಲ್ಲ, ಎಲ್ಲಂದ್ರಲ್ಲಿ ಎಲ್ಲಂದ್ರಲ್ಲಿ ಎಲ್ಲಿ ಬೇಕಲ್ಲಿ ಊತಿದ್ದಾರೆ. 15 ವರ್ಷ ಆದಮೇಲೆ ನಾನು ತೋರಿಸ್ತೀನಿ ಅಂತ ಬಂದಿದ್ದಾನೆ ಅಂದಮೇಲೆ ಅರ್ಥ ಮಾಡ್ಕೋಬೇಕು ನಾವು. ಈಗ ಒಂದು 10 ವರ್ಷ ಒಂದು ಸಿಟಿ ಕಳೆದ ಮೇಲೆ ಅದು ಏನೇನೋ ಅದು ರೂಪುರೇಷೆನೇ ಚೇಂಜ್ ಆಗಿ ಹೋಗಿರುತ್ತೆ. ಏನೋ ಬಿಲ್ಡಿಂಗ್ ಆಗಿರುತ್ತೆ, ಮತ್ತೊಂದಾಗಿರುತ್ತೆ, ಮಗದೊಂದಾಗಿರುತ್ತೆ, ಗುರುತೇ ಸಿಗದಂಗೆ ಆಗಿರುತ್ತೆ. ಆದರೆ 15 ವರ್ಷ ಆದಮೇಲೂ ಸಹ ನಾನು ತೋರಿಸ್ತೀನಿ ಅಂತ ಬಂದಿದ್ದಾನಲ್ಲ, ಅಥವಾ ಏನು ತಲೆ ಕೆಟ್ಟಿದೆಯಾ? ಧರ್ಮಸ್ಥಳದಂಥ ಧರ್ಮಸ್ಥಳ, ವಿಶ್ವವಿಖ್ಯಾತಿಯಾಗಿರೋ ಧರ್ಮಸ್ಥಳ, ಇತ್ತೀಚೆಗೊಂದು ಬೇರೆ ಬೇರೆ ಕಾರಣಕ್ಕೆ, ಅದ್ರ ಸೌಜನ್ಯ ಕಾರಣಕ್ಕೆ ಒಂದು ರೀತಿಯ ಅಲ್ಲಿ ಗೊಂದಲಗಳು ಅಥವಾ ಬೇರೆ ಏನೋ ಆಗಿರೋದ್ರಿಂದ ಇಂಥ ಸಂದರ್ಭದಲ್ಲಿ ಒಬ್ಬ ಸುಮ್ಮನೆ ಬಂದ್ಬಿಟ್ಟು ಚಪಲಕ್ಕೋಸ್ಕರನೋ ಹೆಸರಿಗೋಸ್ಕರನೋ ಮತ್ತೇನೋ ಈ ಥರ ಬಂದು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಅವನಿಗೆ ಗೊತ್ತಿಲ್ವಾ ಒಂಚೂರು ಹೆಚ್ಚು ಕಮ್ಮಿ ನನ್ನ ತಲೆಗೆ ಬರುತ್ತೆ, ನನ್ನ ಬದುಕು ಸರ್ವನಾಶ ಆಗುತ್ತೆ, ಗೊತ್ತಿಲ್ವಾ ಆತನಿಗೆ? ಗೊತ್ತಿದೆ ತಾನೆ. ಆದರೂ ಅಷ್ಟೊಂದು ಸ್ಪಷ್ಟತೆಯಿಂದ ಬಂದು ನಾನು ತೆಗೆದು ತೋರಿಸ್ತೀನಿ ಅಂತ ಹೇಳ್ತಾವನೆ ಅಂದರೆ ಏನೋ ಸತ್ಯ ಇದೆ ಅಂತ ಅರ್ಥ ಅಲ್ವಾ? ತುಂಬ ಜನ ಕೇಳ್ತಿದ್ರಲ್ಲಪ್ಪ, ಭಾಳ ಜನ ಇದೆ ಧರ್ಮಸ್ಥಳದಲ್ಲಿ ಸಾವಿರಾರು ನೂರಾರು ಕೊಲೆಗಳಾಗಿದೆ, ರೇಪ್ ಆಗಿದೆ ಈ ಥರ ಮಾತಾಡೋಕ್ಕೆ ಶುರು ಮಾಡಿದ ಮೇಲೆ ಅದಕ್ಕೆ ಒಂದಷ್ಟು ಜನ ಕೌಂಟ್ರ್ ಕೊಡ್ತಾಯಿದ್ರು. ಸುಮ್ಮ ಸುಮ್ಮನೆ ಮಾತಾಡಬೇಡಿ, ಸಾಕ್ಷಿ ಕೊಡಿ, ನಿಮ್ಮ ಸಾಕ್ಷಿ ಏನಿದೆ, ಆಧಾರ ಏನಿದೆ, ಸುಮ್ಮ ಸುಮ್ಮನೆ ಯಾಕೆ ಮಾತಾಡ್ತೀರಾ, ಈ ಥರ ಎಲ್ಲ ಕೇಳ್ತಾಯಿದ್ರು ಅಲ್ವಾ? ಆದರೆ ಇವತ್ತೊಂದು ಬೆಳಕಿನ ಕಿಂಡಿ ಥರ, ಒಂದು ಕಿಟಕಿ ಥರ ಕಾಣ್ತಾ ಇದೆಯಲ್ರಿ, ತಗ್ಸಿ ಮತ್ತೆ ನೀವುಗಳ ಒತ್ತಾಯ ಹಾಕಬೇಕಾಗಿತ್ತು.
ಸಾಕ್ಷಿ ಸಿಗ್ಬೋದಲ್ವ? ಎಷ್ಟೋ ಸತ್ಯಗಳು, ಮುಖವಾಡಗಳು ಭೂಗರ್ಭದಲ್ಲಿ ಊದ್ಕೊಂಡು ಹೋಗಿದ್ದೀವಲ್ಲ, ಸತ್ಯಗಳು ಭೂಗರ್ಭದಲ್ಲಿ ಹೂತಿದೆ. ಅದನ್ನು ತೆಗಿತೀನಿ ಅಂತ ಒಬ್ಬ ಬಂದಾನೆ, ಒಬ್ಬ ಬಂದಿದ್ದಾನೆ ತೆಗಿತೀನಿ ಅಂತ ಹೇಳ್ಬಿಟ್ಟು ಆ ಕಿಟಕಿಯ ಮುಖಾಂತರ ಒಂದು ಜಗತ್ತು, ಒಂದು ಮುಖವಾಡದ ಜಗತ್ತು ಅನಾವರಣಗೊಳ್ಬೋದಲ್ವ? ಎಷ್ಟೋ ಜನ ಪಾಪ ಅಮಾಯಕರು ಸತ್ತೋಗಿದ್ದಾರೆ. ಇವತ್ತು ಬರೀ ಹೆಲ್ಪ್ ಮಾತ್ರ ಉಳಿದಿದೆ, ಎಲ್ಲ ಬದುಕು ಮುಗಿದೋಗಿದೆ ಅಲ್ವಾ? ಬದುಕಿರೋದ್ರಲ್ಲ, ಎಷ್ಟೋ ಜನ ಬದುಕಿದ್ರಲ್ಲ, ಸತ್ಯ ಹೆಣಗಳ ಥರ ಹೇಳ್ತಾರೆ ಕೆಲವರು. ಅವನು ಯಾವತ್ತೋ ಸತ್ತೋಗಿದ್ದಾನೆ, ಅವನು ಊತ ಹಾಕಿಲ್ಲ ಅಷ್ಟೇ, ಅವನ ಹೆಣನ ಅವನೇ ಹೊತ್ಕೊಂಡು ಓಡಾಡ್ತಾವನೆ ಅಂತ ಹೇಳ್ಬಿಟ್ಟು. ಆ ಥರ ಹೆಣವಾಗಿ ಓಡಾಡ್ತಾ ಇರುವ ತುಂಬ ಜನದ ಮುಖವಾಡಗಳು ಕಳಚಿತ್ತಲ್ವ? ಕಳಚಿಲ್ಲ ಆತನ ಶಿಕ್ಷೆ ಆಗುತ್ತೆ ಅಂತ ಗೊತ್ತಿದೆ. ಅಟ್ಲೀಸ್ಟ್ ನಿಮಗೆ ಸತ್ಯ ಹುಡುಕ್ಲಿಕ್ಕೆ ಒಂದು ಸಣ್ಣ ದಾರಿ ಸಿಕ್ತಿತ್ತಲ್ಲ, ಯಾಕೆ ಅದನ್ನು ಪೊಲೀಸರು ಬಳಸ್ತಾ ಇಲ್ಲ? ಇದೇ ಗೌರಿ ಲಂಕೇಶ್ ಕೇಸು, ನಮ್ಮ ಕರ್ನಾಟಕ ಪೊಲೀಸರು ಎಷ್ಟೊಂದು ಫೇಮಸ್ ಇದ್ರು ಅಂದರೆ, ಮಹಾರಾಷ್ಟ್ರದ ಗೋವಿಂದ್ ಪನ್ಸಾರೆ ಮತ್ತು ದಾಬೋಲ್ಕರ್ ಅವ್ರನ್ನ ಸಾಯಿಸಿದಾಗ, ಕಲಬುರಗಿಯವ್ರನ್ನ ಸಾಯಿಸಿದವರು ಎಷ್ಟೋ ದಿವಸ ಸಿಕ್ಕಿರಲಿಲ್ಲ. ಆದರೆ ಗೌರಿ ಲಂಕೇಶ್ ಅವರ ಕೊಲೆಯ ಕೇಸಲ್ಲಿ ಭಾಳ ಚಾಕಚಕ್ಯತೆಯಿಂದ ಹಿಡಿದಾಕ್ತಾರೆ. ರಾಜೀವ್ ಗಾಂಧಿ ಕೇಸನ್ನು ಹೆಂಗೆ ಭೇದಿಸ್ತಾರೆ ಗೊತ್ತಿದೆ. ಇಂಥ ಪೊಲೀಸರು ಇವತ್ತು ಧರ್ಮಸ್ಥಳದ ವಿಚಾರದಲ್ಲಿ ಯಾಕೆ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಅಸಹಾಯಕರಾಗಿದ್ದಾರೆ? ಇದರಿಂದ ಇವ್ರನ್ನ ಕೈ ಕಟ್ಟಾಕಿರೋರು ಯಾರು? ಹಿಂದೆ ಇರ್ತಕ್ಕಂಥವ್ರು ಯಾರು? ಆ ದಣಿಗಳು ಯಾರು? ಅಥವಾ ರಾಜಕೀಯ ಶಕ್ತಿಗಳಿದೆಯಾ? ಹಣದ ತೈಲಿದೆಯಾ? ಯಾರಿದ್ದಾರೆ ಹಿಂದೆ? ನಿಮಗೊಂದು ಆಶಾವಾದ ಅಲ್ವ ಇದು? ಒಂದು ಬೆಳಕಿನ ಕಿಂಡಿ ಅಲ್ವ ಇದು? ಸಿಗ್ತಾ ಇತ್ತಲ್ವ? ಆತ ಬಂದ ತಕ್ಷಣ ಸುಮ್ಮನೆ ಯಾರೋ ಬಂದು ಹೇಳಿದ್ರೆ ಹೌದು, ಯಾರೋ ಒಂದು ಕ್ಷೇತ್ರದ ಮೇಲೆ ಯಾರೋ ಬಂದು ಹೇಳಿದ ತಕ್ಷಣ ಮಾಡೋಕ್ಕಾಗಲ್ಲ. ಆದರೆ ಧರ್ಮಸ್ಥಳದ ಇತ್ತೀಚೆಗೆ ಹೆಂಗೆಲ್ಲ ಪ್ರಚಾರ ಆಗಿದೆ ಅದ್ರ ಬಗ್ಗೆ ಗೊತ್ತಿದೆ ನಿಮಗೆ. ಅಂಥದ್ದು ಅಲ್ಲೇ ಕೆಲಸ ಮಾಡಿದ ವ್ಯಕ್ತಿ, ನಾನೇ ಸ್ವತಃ ಊತ ಹಾಕಿದ್ದೀನಿ, ನಾನೇ ನಿಮ್ಗೆ ತೋರಿಸ್ತೀನಿ ಅಂತ ಹೇಳುವಾಗ ಯಾಕೆ ನೀವು ಅದನ್ನ ಬಳಸ್ತಾ ಇಲ್ಲ? ಎಲ್ಲರೂ ಕೇಳ್ತಾರೆ ಪ್ರಶ್ನೆ, ಇದು ಕಾಮನ್ ಪ್ರಶ್ನೆ. ಇದು ಕಾನೂನು ಏನಿದೆಯೋ ಗೊತ್ತಿಲ್ಲ, ನಾನು ಕಾನೂನು ಪಂಡಿತ ಅಲ್ಲ. ಅಲ್ಲಿ ನಮ್ಮ ಲಾಯರ್ಗಳಿದ್ದಾರೆ, ವಕೀಲರುಗಳು ಮಾತಾಡ್ತಾರೆ. ಪಾಪ ನಮ್ಮ ಅಜಿತ್ ಅಣ್ಣನ ಬಗ್ಗೆ ರಾತ್ರಿ ನಾನು ನೋಡ್ತಾ ಇದ್ದೆ. ಅಜಿತ್ ಅಣ್ಣ ತನ್ನ ಮುಖವಾಡ ಕಳ್ಸ್ಕೊಂಡು ಹೋಗ್ತಾ ಇತ್ತು, ಎಲ್ಲರಂಗೆ ಆಡ್ತಿದ್ನಲ್ಲ. ಅಲ್ಲಿ ಧನಂಜಯ ಅವರ ಎದುರುಗಡೆ ಅಜಿತ್ ನಾಟಕಗಳು ಏನೂ ನಡೆದಿಲ್ಲ. ಬೇರೆ ಎಲ್ಲರಿಗೂ ನಾಟಕ ಆಡ್ತಿದ್ದ, ಅವನ ಕೊಂಕು ಕೊಂಕು ನಗೆಗಳಿತ್ತಲ್ಲ, ಅದು ನಡಿಲಿಲ್ಲ ಆಟ. ಹೌದು, ಅವನು ಹೇಳ್ತಾನೆ ಸೌಜನ್ಯ ತನಿಖೆ ಸರಿಯಾಗಿ ನಡೆದಿಲ್ಲ, ಒಪ್ಕೋತೀನಿ ಅಂತ ಹೇಳ್ಬಿಟ್ಟು. ಇದೇ ಬಾಯಿ ತಾನೆ, ಏನು ನಾಲ್ಗೆ ಎರಡು ನಾಲ್ಗೆ ಅವನಿಗೆ. ಕೆಲವು ದಿನಗಳ ಹಿಂದೆ ಸೌಜನ್ಯ ಹೋರಾಟ ಸ್ಟಾರ್ಟ್ ಆದಾಗ ಈತ ಹೇಳ್ತಿದ್ದ, ನಾನು ಖುದ್ದು ಹೋಗಿ ಅಲ್ಲಿ ಕ್ಷೇತ್ರ ಕಾರ್ಯ ಮಾಡಿದ್ದೀನಿ, ಅಲ್ಲಿ ತನಿಖೆ ಮಾಡಿದ್ದೀನಿ, ತುಂಬ ಜನ ಸಂದರ್ಶನ ಮಾಡಿದ್ದೀನಿ, ತನಿಖೆ ಸರಿಯಾಗಿ ನಡೆದಿದೆ, ಕರಾರುವಾಕ್ಕು ತನಿಖೆ ನಡೆದಿದೆ, ಪ್ರಾಮಾಣಿಕ ನಡೆದಿದೆ, ಏನೂ ಅವಘಡ ಆಗಿಲ್ಲ, ಇಂತೆಲ್ಲ ಬೊಗಳೆ ಬಿಟ್ಟಂಥವನು ಈಗ ಯಾಕಪ್ಪ ಲಾಯರ್ ಎದುರುಗಡೆ ಕೂತ್ಕೊಂಡು ಕಮಕ್ ಕಿಮಿಕ್ ಅನ್ನಕತ್ತಾರಲ್ಲ, ಉಸಿರು ಬಿಡೋಕ್ಕಾಯ್ತಾರಲ್ಲ ನನಗೆ. ಹೌದು ಹೌದು, ನಾನು ಒಪ್ಕೋತೀನಿ, ಸೌಜನ್ಯ ತನಿಖೆ ಸರಿಯಾಗಿ ನಡೆದಿಲ್ಲ ಅಂತ ಹೇಳ್ಬಿಟ್ಟು. ಎರಡು ತಲೆ ನಾವುಗಳಲ್ವ ಅವರು, ಮುಖವಾಡ ಅವರೆಲ್ಲ. ಇಂಥರ ಮುಖವಾಡಗಳು ತುಂಬ ಇದ್ದಾವೆ, ಕಳ್ಸ್ಕೊಂಡು ಹೋಗ್ತಾ ಇರ್ತೇನೋ. ಎಲ್ಲರೂ ಕೇಳ್ತಾ ಇರೋದು ಒಂದೇ, ಇಷ್ಟು ದಿವಸ ಯಾಕೆ ಟೈಮ್ ಕೊಡ್ತಾಯಿದ್ದೀರಾ? ಏನು ಬೇಕಾದ್ರೂ ಆಗ್ಬೋದಲ್ಲ ಅಲ್ಲಿ. ನಾನು ಆವಾಗಲೇ ಹೇಳಿದೆ ನಿಮಗೆ ಸ್ಟಾರ್ಟಿಂಗ್ಗೆ, ಹಲವಾರು ಜನ ರಿಟೈರ್ಡ್ ಆಗಿ ಮನೆ ಇರಬೇಕಂತ ಪೊಲೀಸ್ ಆಫೀಸರ್ಗಳು ಅಥವಾ ಅಲ್ಲಿ ಕೆಲಸ ಮಾಡಿ ಹೊರಗಡೆ ಹೋದಂಥವ್ರು ಖಾಸಗಿ ವೆಹಿಕಲ್ ಹಾಕ್ಕೊಂಡು ಸುತ್ತಾ ಇದ್ದಾರೆ. ಯಾವ ಕಾರಣ ಸುತ್ತಾ ಇದ್ದಾರೆ? ಇದಕ್ಕೂ ಏನು ಸಂಬಂಧ? ಇಲ್ಲಿ ಡಿಲೇ ಮಾಡ್ತಾ ಇದ್ದಾರೆ ಯಾಕೆ? ಪೊಲೀಸರು ಯಾಕೆ ಡಿಲೇ ಮಾಡ್ತಾ ಇದ್ದಾರೆ? ಸರ್ಕಾರ ಯಾಕೆ ಮೀನಮೇಷ ಮಾಡಿಸ್ತಾ ಇದೆ ಅಲ್ವಾ? ಎಲ್ಲರೂ ಸಾಮಾನ್ಯ ಪ್ರಶ್ನೆ ರೀ, ಎಲ್ಲರೂ ಕೇಳ್ತಾರೋ ಪ್ರಶ್ನೆ ಅದು. ಮತ್ತು ಇದ್ರ ನಡುವೆ ನನಗೆ ಈ ವಿಚಿತ್ರ ಏನಪ್ಪ ಅಂದರೆ, ವಿರೋಧ ಪಕ್ಷದವರು ಅಲ್ರಿ, ಆಡಳಿತ ಪಕ್ಷದ ಎಲ್ಲ ಕೆಲಸಕ್ಕೂ ಕೊಂಕು ತೆಗೆಯುವ, ವಿರೋಧ ಮಾಡುವ ಅವಕಾಶ ಸಿಕ್ಕಲಿದ ತಕ್ಷಣ ಒಳ್ಳೆಯದು ಹೌದು. ಅವಕಾಶ ಸಿಕ್ಕಿದಾಗ ಆಡಳಿತ ಪಕ್ಷವನ್ನು ಕೆಣಕಬೇಕಾಗತ್ತೆ, ಅವ್ರನ್ನ ಬಯಲ್ಗೆಳಿಬೇಕಾಗತ್ತೆ. ವಿರೋಧ ಪಕ್ಷದ ಕೆಲಸ ಅದು, ಅದು ಜನಸಾಮಾನ್ಯರಿಗೆ ಆಗುವ ಅನುಕೂಲಗಳು. ನಿರ್ದಿಷ್ಟವಾಗಿ ಈ ಧರ್ಮಸ್ಥಳದ ಕೇಸಲ್ಲಿ ಯಾಕೆ ವಿರೋಧ ಪಕ್ಷಗಳು ಸರ್ಕಾರವನ್ನು ತರಟೆ ತಗೋತಾ ಇಲ್ಲ, ಅವ್ರ ಮೇಲೆ ಮುಗಿ ಬೀಳ್ತಾ ಇಲ್ಲ, ಅವ್ರಿಗಿಂತ ಜಾಸ್ತಿ ನೀವು ಅದನ್ನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಸಮರ್ಥನೆ ಇರಲ್ಲ. ಅಲ್ಲಿ ಏನೋ ಸುರೇಶ್ ಕುಮಾರ್ ಅವರು ಹೇಳ್ತಾರೆ, CT Ravi ಅವರು ಹೇಳ್ತಾರೆ, ಸಮರ್ಥನೆ ಮಾಡ್ತಾರೆ. ವಿರೋಧ ಪಕ್ಷದ ಕೆಲಸನೇನ್ರಿ ಇದು ಸಮರ್ಥನೆ ಮಾಡೋದು? ಸರ್ಕಾರ ಕೇಳಬೇಕಲ್ರಿ, ಅಲ್ಲಿ ನೂರಾರು ಜನ ಸತ್ತಾರೆ ಅಂತಾರೆ, ಸಾವಿರಾರು ಜನ ಸತ್ತವ್ರೆ ಅಂತಾರೆ, ಸತ್ಯತೆ ಏನು? ಅಥವಾ ನಮ್ಮ ಧಾರ್ಮಿಕ ಕ್ಷೇತ್ರಕ್ಕೆ ಆ ಶ್ರದ್ಧಾ ಕೇಂದ್ರ ಅದು, ಅದ್ರ ಬಗ್ಗೆ ಕೆಟ್ಟ ಹೆಸರಿದೆ, ಜನ ಅಪಪ್ರಚಾರ ಮಾತಾಡ್ತಾವ್ರೆ, ಅದು ನಿಲ್ಲಿಸಬೇಕು. ಅದು ನಿಲ್ಲಿಸಬೇಕು ಅಂದರೆ ತನಿಖೆ ಆಗಲಿ, ಪಾರದರ್ಶಕ ತನಿಖೆ ಆಗಲಿ. ನೀವು ಒತ್ತಡ ಹಾಕ್ಬೇಕಾಯ್ತಲ್ವಾ, ಅಲ್ವೇನ್ರಿ ನೀವು? ಇದೇ ಏನಾದರೂ ಒಂದು ಈ ಮನುಷ್ಯನ ತಲೆಬುರುಡೆಗಿಂತ ಏನಾದರೂ ಒಂದು ದನಿನ ತಲೆಬುರುಡೆ ಸಿಕ್ಕಿದರೆ, ದನದ ತಲೆಬುರುಡೆ ಸಿಕ್ಕಿದರೆ, ಅಥವಾ ಇದೇ ಮನುಷ್ಯರದ್ದು ಮತ್ತೊಂದು ನಾಯಿದೋ ನರಿದೋ ಹೆಗ್ಣದೋ ಯಾವ್ದಾರು ಸರಿ ಒಂದು ಚರ್ಚ್ ಹತ್ರ ಸಿಕ್ಕಿದರೆ, ಒಂದು ಮಸೀದಿ ಬಳಿ ಸಿಕ್ಕಿದರೆ, ಇದೇ ನಿಮ್ಮ ಸಂಘಿಗಳದು ಮಾತು ನಡವಳಿಕೆ ಹೆಂಗಿರ್ತಾಯಿತ್ತು? ಇಷ್ಟೊತ್ತು ಎಷ್ಟು ಜನ ಬೀದಿಗಿಳ್ತಾಯಿದ್ರಿ? ನಿಮ್ಮ ಭಾಷೆ ಹೆಂಗಿರ್ತಾಯಿತ್ತು? ನಿಮ್ಮ ಮಾತು ಹೆಂಗಿರ್ತಾಯಿತ್ತು? ಇವಾಗ ಏನಾಗಿದೆ? ಲಕ್ವಾ ಹೊಡೆದಿದೆ ನಿಮ್ಗಳಿಗೆಲ್ಲ ಇವತ್ತು. ಇದು ವಿರೋಧ ಪಕ್ಷದ ಕೆಲಸನ? ನಾನು BJP ಒಂದೇ ಕೇಳ್ತಾ ಇಲ್ಲ, JDS ಅವರು ಕೇಳ್ತಾ ಇದ್ದೀನಿ. ಇವತ್ತು ನಿಖಿಲ್ ಕುಮಾರಸ್ವಾಮಿ ಇಡೀ ರಾಜ್ಯ ಸುತ್ತಾವ್ರೆ, ಒಳ್ಳೆ ಕೆಲಸ ಮಾಡಿ ನೀವು ಧ್ವನಿ ಎತ್ತಬೇಕಲ್ವಾ? ಕೇಳ್ರಿ. ಏನು ತಮಾಷೆ ಮಾತೇನ್ರಿ? ನೂರಾರು ಹೆಣಗಳ ಓದ್ತಿದ್ದೀನಿ, ನೂರಾರು ಹೆಣಗಳ ಓದ್ತೀನಿ ಅಂತ ಹೇಳ್ತಾ ಒಬ್ಬ ಬಂದಿದ್ದ ಧೈರ್ಯ ಬಂದಿದ್ದಾನೆ. ಸರ್ಕಾರ ನಿಮಗೆ ದಾಡಿ ತನಿಖೆ ಮಾಡಿರಿ ಫಸ್ಟು, ಇಮ್ಮಿಡಿಯೇಟಾಗಿ ತೆಗ್ಸ್ರಿ ಅದನ್ನ, ಸತ್ಯ ಜನಕ್ಕೆ ಗೊತ್ತಾಗಲಿ ಅಂತೇಳಿ ವಿರೋಧ ಪಕ್ಷದವರು ಸಹ ಒತ್ತಡ ಹಾಕ್ಬೇಕಾಯ್ತಲ್ವಾ?
ಮತ್ತು ಇನ್ನೊಂದಷ್ಟು ಜನ ಇದ್ದಾರೆ, ಅಖಂಡ ಭಾರತ ಅಂದು ಹೊಂಟವರು, ಭಾಷಣ ಹೊಡೆಯಂಥವ್ರು, ಅಥವಾ ಇತಿಹಾಸದಿಂದ ಬರೀ ಹಿಂಸೆಯನ್ನು ರಕ್ತವನ್ನೇ ತರ್ತಕ್ಕಂಥವ್ರು. ಇಂಥ ನೀಚಾತಿ ನೀಚರ ಬಗ್ಗೆ ಇವತ್ತು ಮಾತಾಡಬೇಕಾಗುತ್ತೆ. ಯಾಕೆಂದರೆ ಯಾವುದೇ ಒಬ್ಬ ಚಿಂತಕ, ಪ್ರಜ್ಞಾವಂತ ನಾಗರಿಕ ಅಂದರೆ ಏನು ಗೊತ್ತಾ, ತನ್ನ ಕಾಲದ ಕರೆಗೆ ಹೋಗೊಡ್ಬೇಕಾಗುತ್ತೆ. ಅವನು ತಾನು ಬದುಕಿರುವ ಕಾಲಘಟ್ಟದ ನೋವು ನಲಿವುಗಳಿಗೆ ಸ್ಪಂದಿಸಬೇಕಾಗತ್ತೆ, ಅದ್ರ ಬಗ್ಗೆ ಮಾತಾಡಬೇಕಾಗತ್ತೆ, ಮಿಡಿಬೇಕಾಗತ್ತೆ. ಈ ಕೆಲವು ಅಯೋಗ್ಯರುಗಳನ್ನು ನೇರವಾಗಿ ಹೇಳ್ತೀನಿ. ಅವನು ಯಾವನ GB Harish ಅನ್ನೋನು, ಈ ಕಿತ್ತೋದು ನನ್ನ ಮಗ ಸೂಲಿಬೆಲೆ ಅನ್ನೋನು, ಏನ್ರಿ ಬೊಗಳ್ತಾ ಇದ್ರಿ ನೀವೆಲ್ಲ? ಮೊನ್ನೆ ಮೊನ್ನೆ ಕೂತ್ಕೊಂಡು ಇದೇ ಲಂಕೇಶನ, ಇದೇ ತೇಜಸ್ವಿಯವ್ರನ್ನ ಬಾಯಿ ಬಂದು ಹೀನಾಮಾನ ಬೈಕೊಂಡು, ಅವ್ರ ಲೇಖನಗಳನ್ನು ಬೈಕೊಂಡು, ಇವ್ರ ನಾಡಿಗೆ ಏನೂ ಮಾಡೇ ಇಲ್ಲ, ನಮ್ಮ ಭಾರತೀಯ ಸಂಸ್ಕೃತಿನೇ ಗೊತ್ತಿಲ್ಲ ಇವ್ರಿಗೆ, ಇವ್ರು ಹೇಳುವ ವೈದಿಕ ಸಂಸ್ಕೃತಿ ಬಿಡಿ, ಇದು ನನ್ನ ಭಾರತೀಯ ಸಂಸ್ಕೃತಿನೇ ಗೊತ್ತಿಲ್ಲ, ಇವ್ರು ಈ ನಾಡಿಗೇನು ಸುಮ್ಮನೆ ಜನಗಳನ್ನ ದಾರಿ ತಪ್ಪಿಸ್ತಾರೆ ಅಂತ ಕತೆ ಹೊಡೆದ್ರಲ್ಲ ನೀವತ್ತು. ಇಲ್ಲಿ ಒಂದು ಪಾಪ ಬಡ ಬ್ರಾಹ್ಮಣ ಒಂದು ಹೆಣ್ಣುಮಗಳು, ಒಂದು ಅಸಹಾಯಕ ವೃದ್ಧೆ ಗೋಗರಿತಾ ಇದ್ದಾರೆ, ನನ್ನ ಮಗಳಿಗೆ ಸಂಸ್ಕಾರ ಆಗಿಲ್ಲ ಅಂತ. ನನ್ನ ಮಗಳಿಗೆ ಅನನ್ಯ ಭಟ್ ಅನ್ನೋ ಹೆಣ್ಣುಮಗಳು ಸತ್ತೋಗಿದ್ದಾಳೆ, ಅವ್ರ ತಾಯಿ ಬಂದಿದ್ದಾರೆ ಇವತ್ತು, ನನಗೆ ಯಾರೂ ಇಲ್ಲ, ನನಗೆ ಯಾರೂ ಇಲ್ಲ, ನನ್ನ ಮಗಳಿಗೆ ಸಂಸ್ಕಾರ ಆಗಬೇಕು. ಅವ್ರ ಏನೋ ಅವ್ರ ಸಂಪ್ರದಾಯನೋ ಮತ್ತೊಂದು ಅಲ್ವೇನ್ರಿ? ಇದ್ರ ಬಗ್ಗೆ ಯಾವ ಅಯೋಗ್ಯನೂ ಮಾತಾಡ್ತಾ ಇಲ್ಲ. ಭಾರತೀಯ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿಯಿಂದ ಬಡ್ಕತ್ತಿದ್ದಲ್ಲಪ್ಪ ಹರೀಶ, ಎಲ್ಲಪ್ಪ ಇದ್ದೀನಿ ನೀವತ್ತು, ಬಾರೋ ಮಾತಾಡಿ ಇವತ್ತು. ನೀನು ಯಾರನ್ನ ನಮ್ಮ ಭಾರತೀಯ ಸಂಸ್ಕೃತಿ ಗೊತ್ತಿಲ್ಲ ಅವ್ರಿಗೆ, ನಮ್ಮ ಫಿಲಾಸಫಿ ಗೊತ್ತಿಲ್ಲ ಅಂತ ಬೊಗಳ್ತಾ ಇದ್ದೋ, ಇದೇ ಭಾರತೀಯ ಸಂಸ್ಕೃತಿ, ನೀನು ಹೇಳುವ ಭಾರತೀಯ ಸಂಸ್ಕೃತಿ ಅದು ಕೊನೆ ಪಕ್ಷ ಜಾತಿನ ಕಾರಣಕ್ಕರ ಬಂದು ಸಾಯ್ರೆ ಹೋಗಲಿ, ಆ ಒಂದು ವಯೋವೃದ್ಧೆಗೆ ನ್ಯಾಯ ಕೊಡಿಸಿ. ಆಕೆ ಹೇಳ್ತಾಳೆ ಸಂಸ್ಕಾರ ಆಗಿಲ್ಲ ನನ್ನ ಮಗುವಿಗೆ ಅಂತ ಹೇಳ್ಬಿಟ್ಟು ಮಾಡಿಸ್ರಪ್ಪ. ಅವನು ಯಾವನಪ್ಪ ಅಖಂಡ ಹಿಂದೂ ಅಂತೇಳಿ, ಅಖಂಡ ಹಿಂದೂ ರಾಷ್ಟ್ರ ಅಂತ ಕತೆ ಹೊಡಿತಿದ್ನಲ್ಲ, ಭಾಷಣ ಬಿಗಿತಿದ್ನಲ್ಲಪ್ಪ, ಕಂಡು ಕಂಡು ಕಡೆ ಎಲ್ಲ ಎಲ್ಲಿ ಸತ್ತು ಬಿದ್ದಿರಿ ನೀವೆಲ್ಲ ಇವತ್ತು, ಎಲ್ಲ ಇದ್ರಿ ನೀವು ಇವತ್ತು? ಇದೇ ಲಂಕೇಶ್ ಬದುಕಿದ್ರೆ ಬಿಡ್ತಾಯಿದ್ರಿ ಇವತ್ತು? ಬಿಡ್ತಿದ್ರ? ಸರ್ಕಾರಕ್ಕೆ ನೀರಿಳಿಸ್ತಾ ಇದ್ರು, ವಾಚಾಗ ಮೂಚ ಉಗಿತಾಯಿದ್ರು, ಯಾವನಿಗೂ ಕೇರ್ ಮಾಡ್ತಾ ಇರಲಿಲ್ಲ. ಮಾತೆತ್ತು ಧರ್ಮ, ಸಂಪ್ರದಾಯ, ಸಂಸ್ಕೃತಿಯನ್ನು ನೀಚರು ನೀವೆಲ್ಲ. ಒಬ್ಬ ವಯೋವೃದ್ಧ ಹೆಣ್ಮಗಳು ಬಂದು ಕೇಳ್ತಾವಳೆ, ಕೊಡಿಸಿ, ನ್ಯಾಯ ಕೊಡಿಸಿ, ಬೊಗಳಿದೇನು ಬೊಗಳ್ತೀರಿ ನೋಡೋಣ, ನಿಮ್ಗೆ ಯೋಗ್ಯತೆ ಅಲ್ವಾ? ಸರ್ಕಾರ ಇಷ್ಟೊಂದು ಯಾಕೆ ಸಿದ್ದರಾಮಯ್ಯ ಪೊಲೀಸರು ಹೇಳ್ರೆ SIT ಮಾಡ್ತೀನಿ, ಇದೆಲ್ಲ ಕತೆ ಹೊಡಿದಿರಲ್ಲ, ಬೇರೆ ಬೇರೆ ಮಾಡಿಲ್ವ ನೀವು? ಏನು ನಂಟು ಅವ್ರಿಗೂ ನಿಮಗೂ? ಏನು ಸ್ವಾಮಿ ನಂಟು? ಅಂಗಿ ಬಿಚ್ಚಂಗೆ ಕೂತಿದ್ರಲ್ಲಿ ನಾವ್ಯಾರು ಹೇಳ್ತಾ ಇಲ್ಲ. ಇಲ್ಲಿ ಹೆಗಡೆ ಹೆಸರು ಬರ್ತಾ ಇಲ್ಲ, ಸೌಜನ್ಯ ಹೆಸರು ಬರ್ತಾ ಇಲ್ಲ, ಸಂಬಂಧನೇ ಇಲ್ಲ. ಒಬ್ಬ ಬಂದಿದ್ದಾನೆ, ಕೇಳ್ತಾ ಇದ್ದಾನೆ, ನಿಮ್ಗೆ ಸಂಬಂಧ ಇಲ್ಲ ತಾನೆ? ತನಿಖೆ ಆಗಲಿ ಬಿಡಿ, SIT ಮಾಡಿ ತೆಗೀರಿ, ಯಾವ್ದ್ಯಾವ್ದಕ್ಕೆ ಹಣ ತೆಗಿತಾರಂತೆ. ನಾವೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ನಮ್ಮ ಹಳ್ಳಿಲಿ ಮಳೆ ಬಂದಿಲ್ಲ, ಬರಗಾಲ ಬಂದರೆ ಕೆಲವು ಹೆಣಗಳೆಲ್ಲ ಬೇರು ಬಿಟ್ಕೊಡುತ್ತೆ ಅಂತ ಕಿತ್ತು ಕಿತ್ತು ಸುಡೋರು.
ಇದು ಇವತ್ತು ಧರ್ಮಸ್ಥಳದ ಕ್ಷೇತ್ರದ ನೈತಿಕತೆಗೆ ಬರಗಾಲ ಬಂದಿದೆ, ಪ್ರಾಮಾಣಿಕತೆಗೆ ಬರಗಾಲ ಬಂದಿದೆ, ಬಹುತ್ವಕ್ಕೆ ಬರಗಾಲ ಬಂದಿದೆ, ಸಹಬಾಳ್ವೆಗೆ ಬರಗಾಲ ಬಂದಿದೆ, ಮನುಷ್ಯತ್ವಕ್ಕೆ ಬರಗಾಲ ಬಂದಿದೆ. ಹಂಗಾಗಿ ಹೆಣ ಕಿತ್ತು ಈ ಬರಗಾಲವನ್ನು ನೀಗಿಸಿ ಅಂತ ಹೇಳ್ತಾ, ನೆಕ್ಸ್ಟು ನಮ್ಮ ಮಾಜಿ, ಸಾರಿ, ಹಾಲಿ ಉಪಮುಖ್ಯಮಂತ್ರಿ ನಮ್ಮ DK Shivakumar ಅವರು ಅಥವಾ ನಮ್ಮ ಸಿದ್ದರಾಮಯ್ಯನವರು, ಇವ್ರುಗಳು ಏನು ಅಷ್ಟೊಂದು ನಂಟು, ಯಾಕೆ ಇವ್ರನ್ನ ಅಷ್ಟೊಂದು, ಇವ್ರ ಬಗ್ಗೆ ಅಷ್ಟು ಬಂಡೆ ಥರ ನಿಂತುಬಿಟ್ಟಿದ್ದಾರೆ ನೋಡೋಣ. ಅಲ್ಲಿವರೆಗೂ ಸಹ ನಮಸ್ಕಾರ.